ನಾವು ಕಾತ್ಯಾಯನಿ ದೇವಿಯ ಕಥೆ ಮತ್ತು ಮಹಿಷಾಸುರನ ಸಂಹಾರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆದರೆ ದೇವರುಗಳ ಸಂಕಟವು ಅಲ್ಲಿಗೇ ಕೊನೆಗೊಳ್ಳದಿದ್ದಾಗ ಏನಾಯಿತು ಎಂದು ನಿಮಗೆ ತಿಳಿದಿದೆಯೇ? ಶುಂಭ ಮತ್ತು ನಿಶುಂಭ ಎಂಬ ಮತ್ತಷ್ಟು ಭಯಂಕರ ರಾಕ್ಷಸರು ಕಾಣಿಸಿಕೊಂಡಾಗ ಏನಾಯಿತು? ಆ ರಾಕ್ಷಸ ಸೈನ್ಯದಲ್ಲಿ ಕೊಲ್ಲಲು ಅಸಾಧ್ಯವಾದ ಒಬ್ಬ ಯೋಧನಿದ್ದನೆಂದು ನಿಮಗೆ ತಿಳಿದಿದೆಯೇ? ಯಾವ ಯೋಧನ ರಕ್ತವು ಅವನನ್ನು ಅಮರನನ್ನಾಗಿ ಮಾಡಿತ್ತೋ? ಮತ್ತು ಈ ಅಸಾಧ್ಯವಾದ ಶತ್ರುವನ್ನು ಸೋಲಿಸಲು ದುರ್ಗಾದೇವಿಯು ಸ್ವತಃ ತನ್ನ ಸುಂದರ ರೂಪವನ್ನು ತ್ಯಜಿಸಬೇಕಾಯಿತು ಮತ್ತು ಅತ್ಯಂತ ಭಯಾನಕ ಮತ್ತು ಉಗ್ರ ರೂಪವನ್ನು ತಾಳಬೇಕಾಯಿತು. ಇಂದು ನಾವು ಮಹಾಶಕ್ತಿಶಾಲಿ ಮತ್ತು ಭಯಂಕರ ದೇವತೆಯಾದ ಕಾಲರಾತ್ರಿ ದೇವಿಯ ದಿವ್ಯ ಕಥೆಯನ್ನು ತಿಳಿಯೋಣ. ನವರಾತ್ರಿಯ ಏಳನೇ ದಿನದಂದು. ಕಥೆಯನ್ನು ಪ್ರಾರಂಭಿಸುವ ಮೊದಲು ಕಾಮೆಂಟ್ಗಳಲ್ಲಿ ಜೈ ಮಾ ಕಾಲರಾತ್ರಿ ಎಂದು ಬರೆಯಿರಿ ಮತ್ತು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಈ ಕಥೆಯು ದುರ್ಗಾದೇವಿಯು ಭಯಂಕರ ರಾಕ್ಷಸರಾದ ಶುಂಭ ಮತ್ತು ನಿಶುಂಭರೊಂದಿಗೆ ಹೋರಾಡುತ್ತಿದ್ದ ಮಹಾಯುದ್ಧದ ಕುರಿತಾಗಿದೆ. ದೇವಿಯು ರಾಕ್ಷಸರ ಬೃಹತ್ತು ಸೈನ್ಯವನ್ನು ನಾಶ ಮಾಡಿದ್ದಳು. ತಮ್ಮ ಸೋಲು ಹತ್ತಿರವಾಗುತ್ತಿರುವುದನ್ನು ಕಂಡು ರಾಕ್ಷಸರು ತಮ್ಮ ಬ್ರಹ್ಮಾಸ್ತ್ರವನ್ನು ಯುದ್ಧಭೂಮಿಗೆ ಬಿಟ್ಟರು. ಅದುವೇ ಮಹಾಪರಾಕ್ರಮಿ ರಾಕ್ಷಸ ರಕ್ತಬೀಜ. ರಕ್ತಬೀಜನು ಕೇವಲ ಒಬ್ಬ ಯೋಧನಾಗಿರಲಿಲ್ಲ, ಅವನು ಒಂದು ಜೀವಂತ ಮಾಯೆಯಾಗಿದ್ದನು. ಅವನು ಬ್ರಹ್ಮದೇವನಿಂದ ಒಂದು ಭಯಂಕರವಾದ ವರವನ್ನು ಪಡೆದಿದ್ದನು. ಆ ವರವೆಂದರೆ, ಅವನ ರಕ್ತದ ಒಂದು ಹನಿಯು ಭೂಮಿಯ ಮೇಲೆ ಬಿದ್ದ ತಕ್ಷಣ ಅದೇ ಕ್ಷಣದಲ್ಲಿ ಅಷ್ಟೇ ಶಕ್ತಿಶಾಲಿಯಾದ ಮತ್ತೊಬ್ಬ ರಕ್ತಬೀಜ ರಾಕ್ಷಸನು ಪ್ರತ್ಯಕ್ಷನಾಗುತ್ತಾನೆ. ದುರ್ಗಾದೇವಿಯ ಕರೆಯ ಮೇರೆಗೆ ಎಲ್ಲ ಮಾತೃಕಾ ಶಕ್ತಿಗಳು ಒಂದಾದವು ಮತ್ತು ಒಟ್ಟಾಗಿ ರಕ್ತಬೀಜನ ಮೇಲೆ ದಾಳಿ ಮಾಡಿದವು. ಅವರು ತಮ್ಮ ದಿವ್ಯ ಆಯುಧಗಳಿಂದ ರಕ್ತಬೀಜನನ್ನು ಎರಿದರು. ಆದರೆ ಅವನ ದೇಹದಿಂದ ರಕ್ತವು ಸುರಿಯಲು ಪ್ರಾರಂಭಿಸಿದ ತಕ್ಷಣ ಮತ್ತು ಅದು ಭೂಮಿಯನ್ನು ಸ್ಪರ್ಶಿಸಿದಾಗ ದೇವರುಗಳು ಹೆದರಿದ್ದೇ ಆಯಿತು. ರಕ್ತವು ಎಲ್ಲೆಲ್ಲಿ ಬಿತ್ತೋ ಅಲ್ಲಿ ಸಾವಿರಾರು, ಲಕ್ಷಾಂತರ, ಕೋಟ್ಯಂತರ ಹೊಸ ರಕ್ತಬೀಜ ರಾಕ್ಷಸರು ಪ್ರತ್ಯಕ್ಷರಾದರು. ಇಡೀ ಯುದ್ಧ ಭೂಮಿಯು ರಕ್ತಬೀಜನ ಪ್ರತಿರೂಪಗಳಿಂದ ತುಂಬಿ ಹೋಯಿತು.
ಕೊಲ್ಲಲ್ಪಟ್ಟ ಪ್ರತಿಯೊಬ್ಬ ರಾಕ್ಷಸನೂ ಸಾವಿರಾರು ಮಂದಿಗೆ ಜನ್ಮ ನೀಡುತ್ತಿದ್ದನು. ಇದು ಅಸಾಧ್ಯವಾದ ಯುದ್ಧವೆಂದು ಅರಿತ ದೇವರುಗಳು ಭಯದಿಂದ ನಡುಗಿದರು. ದೇವಿಯು ಎಷ್ಟು ಹೋರಾಡಿದರೂ ಶತ್ರು ಸೈನ್ಯವು ದೊಡ್ಡದಾಗುತ್ತಾ ಮತ್ತು ಅಜೇಯವಾಗುತ್ತಾ ಹೋಯಿತು. ರಕ್ತಬೀಜನು ಅವರನ್ನು ನೋಡಿ ಅಣಕಿಸಿ ನಕ್ಕನು. ದೇವರುಗಳು ಭಯಭೀತರಾಗಿರುವುದನ್ನು ಮತ್ತು ಯುದ್ಧವು ವಿಫಲವಾಗುತ್ತಿರುವುದನ್ನು ಕಂಡು ದುರ್ಗಾದೇವಿಯು ಪ್ರಳಯಾಂತಕ ಕ್ರೋಧದಿಂದ ತುಂಬಿ ಹೋದಳು. ಅವಳ ಕೋಪದ ಅಗ್ನಿಯಿಂದ ಅವಳ ಸುಂದರವಾದ ಗೌರವರ್ಣದ ಮುಖವು ಕಪ್ಪಾಯಿತು. ಅವಳ ಹುಬ್ಬುಗಳು ಭಯಂಕರವಾದ ತೀವ್ರತೆಯಿಂದ ಗಂಟಿಕ್ಕಿದವು ಮತ್ತು ಅವಳ ಹಣೆಯಿಂದ ದೇವಿಯ ಅತ್ಯಂತ ಉಗ್ರವಾದ ದೇವಿಯ ಅತ್ಯಂತ ಉಗ್ರವಾದ, ಭಯಾನಕವಾದ ಮತ್ತು ಆದಿರೂಪವು ಪ್ರಕಟವಾಯಿತು. ಆ ರೂಪವೇ ಮಾ ಕಾಲರಾತ್ರಿ ಎಂದು ಪ್ರಸಿದ್ಧವಾಯಿತು. ಕಾಲರಾತ್ರಿ ದೇವಿಯ ರೂಪವು ಮಹಾಪ್ರಳಯದ ರಾತ್ರಿಯ ಭಯಂಕರ ಕತ್ತಲೆಯಂತೆ ಕಪ್ಪಾಗಿತ್ತು. ಅವಳ ಕೂದಲು ಬಿರುಗಾಳಿಯಂತೆ ಹರಡಿಕೊಂಡಿತ್ತು. ಅವಳು ಕುತ್ತಿಗೆಗೆ ಮನುಷ್ಯರ ತಲೆಬುರುಡೆಗಳ ಮಾಲೆಯನ್ನು ಧರಿಸಿದ್ದಳು. ಅದು ಮಿಂಚಿನಂತೆ ಹೊಳೆಯುತ್ತಿತ್ತು. ಅವಳ ಮೂರು ಕಣ್ಣುಗಳು ಕೆಂಪಾಗಿದ್ದವು. ಅವುಗಳಿಂದ ಬೆಂಕಿಯ ಜ್ವಾಲೆಗಳು ಹೊರಹೊಮ್ಮುತ್ತಿದ್ದವು. ಅವಳ ಉಸಿರಿನಿಂದ ಅಗ್ನಿಜ್ವಾಲೆಗಳು ಹೊರಸೂಸುತ್ತಿದ್ದವು. ಅವಳು ತನ್ನ ಕೈಗಳಲ್ಲಿ ಕಬ್ಬಿಣದ ತ್ರಿಶೂಲ ಮತ್ತು ವಜ್ರಾಯುಧವನ್ನು ಹಿಡಿದಿದ್ದಳು. ಅವಳು ಕತ್ತೆಯ ಮೇಲೆ ಸವಾರಿ ಮಾಡುತ್ತಿದ್ದಳು ಮತ್ತು ಅವಳ ಬೃಹತ್ ಚಂಚಲವಾದ ನಾಲಿಗೆಯು ರಕ್ತವನ್ನು ಕುಡಿಯಲು ಸಿದ್ಧವಾಗಿ ಬಾಯಿಯಿಂದ ಹೊರಚಾಚಿತ್ತು. ಕಾಲರಾತ್ರಿ ದೇವಿಯು ಯುದ್ಧಭೂಮಿಯಲ್ಲಿ ಎಂತಹ ಭಯಾನಕ ಅಟ್ಟಹಾಸವನ್ನು ಮಾಡಿದಳೆಂದರೆ ಹದಿನಾಲ್ಕು ಲೋಕಗಳು ನಡುಗಿ ಹೋದವು. ಅವಳು ಮಹಾರಾಕ್ಷಸ ರಕ್ತಬೀಜನಿಗೆ ಸವಾಲು ಹಾಕಿದಳು. ಅವಳು ತನ್ನ ಬೃಹತ್ ಚಂಚಲವಾದ ನಾಲಿಗೆಯನ್ನು ಇಡೀ ಯುದ್ಧ ಭೂಮಿಯಲ್ಲಿ ಹರಡಿದಳು. ಅವಳು ಮಾತೃಕೆಗಳಿಗೆ ಆಜ್ಞಾಪಿಸಿದಳು, ನೀವೆಲ್ಲರೂ ಅವನಿಗೆ ಹೊಡೆಯಿರಿ, ನಾನು ಅವನ ರಕ್ತವನ್ನು ಕುಡಿಯುತ್ತೇನೆ. ದೇವತೆಗಳು ಮತ್ತೆ ರಕ್ತಬೀಜನ ಮೇಲೆ ದಾಳಿ ಮಾಡಿದರು ಮತ್ತು ಅವನ ದೇಹದಿಂದ ರಕ್ತವು ಸುರಿಯಲು ಪ್ರಾರಂಭಿಸಿದ ತಕ್ಷಣ ಕಾಲರಾತ್ರಿ ದೇವಿಯು ಅದನ್ನು ತನ್ನ ನಾಲಿಗೆಯಿಂದ ಕುಡಿದಳು. ಅದು ಭೂಮಿಯನ್ನು ಸ್ಪರ್ಶಿಸುವ ಮುನ್ನವೇ.
ಅವಳು ವೇಗವಾಗಿ ಯುದ್ಧ ಭೂಮಿಯಾದ್ಯಂತ ಸಂಚರಿಸಿದಳು. ಅವಳು ರಕ್ತಬೀಜನ ರಕ್ತವನ್ನು ಕುಡಿಯುತ್ತಿದ್ದಳು ಮತ್ತು ಆ ರಕ್ತದಿಂದ ಕೆಲವೇ ರಾಕ್ಷಸರು ಹುಟ್ಟಲು ಪ್ರಯತ್ನಿಸಿದಾಗಲೆಲ್ಲ ದೇವಿಯು ತಕ್ಷಣವೇ ಅವರನ್ನು ಅಗಿದು ನುಂಗಿಬಿಡುತ್ತಿದ್ದಳು. ಅದು ನಂಬಲಾಗದ ಮತ್ತು ಭಯಾನಕ ದೃಶ್ಯವಾಗಿತ್ತು. ದೇವಿಯು ರಕ್ತವನ್ನು ಕುಡಿಯುತ್ತಾ ರಾಕ್ಷಸರನ್ನು ಆಹಾರದಂತೆ ಜಗಿಯುತ್ತಿದ್ದಳು. ಕೊನೆಗೆ ಎಲ್ಲ ರಕ್ತವೂ ಖಾಲಿಯಾದ ನಂತರ ಮಹಾರಾಕ್ಷಸ ರಕ್ತಬೀಜನು ರಕ್ತ ಬರಿದಾಗಿ ಒಣಗಿ ನಿರ್ಜೀವನಾಗಿ ನೆಲಕ್ಕೆ ಬಿದ್ದನು ಮತ್ತು ಅವನ ಅಂತ್ಯವಾಯಿತು. ಈ ರೀತಿಯಾಗಿ ದೇವಿಯು ತನ್ನ ಅತ್ಯಂತ ಭಯಾನಕ ರೂಪದಲ್ಲಿ ಅತ್ಯಂತ ಅಸಾಧ್ಯವಾದ ಶತ್ರುವನ್ನು ನಾಶ ಮಾಡಿದಳು. ಮಾ ಕಾಲರಾತ್ರಿಯ ರೂಪವು ಅತ್ಯಂತ ಭಯಾನಕವಾಗಿದ್ದರೂ ಆದಾಗ್ಯೂ ಅವಳು ತನ್ನ ಭಕ್ತರಿಗೆ ಪರಮ ಮಂಗಳವನ್ನು ಉಂಟು ಮಾಡುವವಳು. ಅವಳ ನಾಲ್ಕು ಕೈಗಳಲ್ಲಿ ಎರಡು ಕೈಗಳು ಯಾವಾಗಲೂ ವರದ ಮುದ್ರೆ ಮತ್ತು ಅಭಯ ಮುದ್ರೆಯಲ್ಲಿರುತ್ತವೆ. ಅವಳು ದುಷ್ಟರಿಗೆ ಕಾಳಳಾಗಿದ್ದಾಳೆ, ಆದರೆ ತನ್ನ ಭಕ್ತರಿಗೆ ಶುಭವನ್ನು ತರುವವಳು. ಈ ಕಾರಣಕ್ಕಾಗಿಯೇ ಅವಳನ್ನು ಶುಭಂಕರಿ ಎಂದೂ ಕರೆಯುತ್ತಾರೆ. ಅವಳು ತನ್ನ ಭಕ್ತರನ್ನು ಅಕಾಲಿಕ ಮರಣ ಮತ್ತು ಎಲ್ಲಾ ರೀತಿಯ ಭಯ ಮತ್ತು ಕತ್ತಲೆಯಿಂದ ರಕ್ಷಿಸುತ್ತಾಳೆ. ಇದು ಭಯಾನಕ ದೇವತೆಯಾದ ಕಾಲರಾತ್ರಿಯ ದಿವ್ಯ ಕಥೆಯಾಗಿತ್ತು. ಇದು ನವರಾತ್ರಿಯ ಏಳನೇ ದಿನದ ಪವಿತ್ರ ಕಥೆಯಾಗಿದೆ. ಆದರೆ ಶುಂಭ ಮತ್ತು ನಿಶುಂಭರ ಸಂಹಾರದ ನಂತರ ದೇವಿಯು ತನ್ನ ಕಪ್ಪು ಕಾಲರಾತ್ರಿ ರೂಪದಲ್ಲಿಯೇ ಉಳಿದಾಗ ಮುಂದೆ ಏನಾಯಿತು? ಅವಳು ತನ್ನ ಕಪ್ಪು ರೂಪದಿಂದ ಮುಕ್ತಳಾಗಿ ಮತ್ತೊಮ್ಮೆ ಗೌರವರ್ಣಳಾದಳು ಮತ್ತು ಅವಳನ್ನು ಮಾ ಮಹಾಗೌರಿ ಎಂದು ಏಕೆ ಕರೆಯಲಾಯಿತು? ಇದನ್ನು ನಾವು ನಾಳೆಯ ನವರಾತ್ರಿ ಕಥೆಯಲ್ಲಿ ತಿಳಿಯೋಣ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ. ಕಾಮೆಂಟ್ಗಳಲ್ಲಿ ಜೈ ಮಾತಾದಿ ಎಂದು ಬರೆಯಿರಿ ಮತ್ತು ನಾಳೆಯ ಕಥೆಯನ್ನು ಮೊದಲು ನೋಡಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ.